ಜಗತ್ ಪ್ರಸಿದ್ಧವಾದ ತಾಣ ಯಾಣ. ಶಿವ ಮತ್ತು ವಿಷ್ಣುವಿನ ಶಕ್ತಿ ಇರೋ ಕ್ಷೇತ್ರ ಇದು. ಒಂದು ಮಾತಿದೆ, ತ್ರಾಣ ಇದ್ದವರಿಗೆ ಯಾಣ, ಹಣ ಇದ್ದವರಿಗೆ ಗೋಕರ್ಣ. ಯಾಕಂದ್ರೆ ಯಾಣ ತಲುಪೋದಕ್ಕೆ ಆಗೆಲ್ಲ ತುಂಬಾ ಕಷ್ಟ ಇತ್ತು. ಈಗ ಹಾಗಿಲ್ಲ ಬಿಡಿ. ಯಾಣ ಕ್ಷೇತ್ರದ ಬಗ್ಗೆ, ಇದರ ಇತಿಹಾಸದ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಪುರಾಣದಲ್ಲಿರೋ ಭಸ್ಮಾಸುರನ ಕಥೆಯನ್ನ ತಿಳ್ಕೊಬೇಕು. ಶಿವನನ್ನ ಒಲಿಸ್ಕೊಂಡು ಯಾರ ತಲೆಯ ಮೇಲೆ ತಾನ್ ಕೈ ಇಟ್ಟರು ಅವರು ಸುಟ್ಟು ಭಸ್ಮ ಆಗ್ಬೇಕು ಅನ್ನೋ ವರವನ್ನ ಪಡೆದಿದ್ದ. ಆದ್ರೆ ದುರಹಂಕಾರದ ಪರಮಾವಧಿ ಅನ್ನೋ ಹಾಗೆ ಭಸ್ಮಾಸುರ ಶಿವನ ತಲೆಯ ಮೇಲೆ ಕೈಯಿಟ್ಟು ಅವನನ್ನೇ ಸಂಹಾರ ಮಾಡೋದಕ್ಕೆ ಹೊರಟಾಗ ಶಿವ ತಪ್ಪಿಸ್ಕೊಂಡು ಓಡ್ ಹೋಗಿ ಕೊನೆಗೆ ಭೈರವ ಶಿಖರದ ಗುಹೆಯೊಂದರಲ್ಲಿ ಬಚ್ಚಿಟ್ಕೊಂಡು ಅಲ್ಲಿ ವಿಷ್ಣುವಿನ ಮೊರೆ ಹೋಗ್ತಾನೆ ತನ್ನನ್ನ ಕಾಪಾಡೋದಕ್ಕೆ. ವಿಷ್ಣು ಮೋಹಿನಿ ರೂಪವನ್ನ ತಾಳಿ ಭಸ್ಮಾಸುರನ ಮುಂದೆ ಪ್ರತ್ಯಕ್ಷವಾಗಿ ಮೋಹಿನಿಯ ಸೌಂದರ್ಯಕ್ಕೆ ಮಣಿದು ಭಸ್ಮಾಸುರ ಮೋಹಿನಿಯನ್ನೇ ಮೋಹಿಸೋದಕ್ಕೆ ಹೋಗ್ತಾನೆ. ಆಕೆ ಮಾಡಿದ್ದೆಲ್ಲ ಮಾಡ್ತಾನೆ. ಕೊನೆಗೆ ನೃತ್ಯವನ್ನ ಮಾಡುವಂತಹ ಸಮಯದಲ್ಲಿ ಮೋಹಿನಿ ತನ್ನ ತಲೆಯ ಮೇಲೆ ತಾನೇ ಕೈ ಇಟ್ಕೊಳ್ತಾಳೆ. ಇದನ್ನ ನೋಡಿ ಭಸ್ಮಾಸುರನು ತನ್ನ ತಲೆಯ ಮೇಲೆ ತಾನೇ ಕೈ ಇಟ್ಕೊಂಡು ತನ್ನ ಅಂತ್ಯಕ್ಕೆ ತಾನೇ ಕಾರಣನಾಗುತ್ತಾನೆ. ಹೀಗೆ ಭಸ್ಮಾಸುರ ಸುಟ್ಟು ಭಸ್ಮವಾದ ಸಮಯದಲ್ಲಿ ಹುಟ್ಟಿದಂಥ ಬೆಂಕಿಯ ಜ್ವಾಲೆ ಸುತ್ತಲೂ ಇರೋ ಬಂಡೆಗಳನ್ನ ಸುಟ್ಟು ಕಪ್ಪಾಗಿಸಿತ್ತು. ಅಲ್ಲಿರೋ ಶಿವ ಅಡಗಿದ್ದ ಅತಿ ದೊಡ್ಡ ಶಿಖರಕ್ಕೆ ಭೈರವೇಶ್ವರ ಶಿಖರ ಅನ್ನೋ ಹೆಸರು ಬಂತು. ಹತ್ತಿರದಲ್ಲೇ ಇರೋ ಶಿಖರಕ್ಕೆ ಮೋಹಿನಿ ಶಿಖರ ಅನ್ನೋ ಹೆಸರು ಬಂತು. ಇದನ್ನ ಜಗನ್ಮೋಹಿನಿ ಶಿಖರ ಅಂತ ಕೂಡ ಕರೀತಾರೆ. ಇವಿಷ್ಟೂ ನಡೆದಿದ್ದು ಎಲ್ಲಿ? ಕುಮಟಾದಿಂದ 25 ಕಿಲೋಮೀಟರ್ ಹಾಗೂ ಸಿರ್ಸಿಯಿಂದ 40 ಕಿಲೋಮೀಟರ್ ದೂರದಲ್ಲಿರೋ ಯಾಣ ಕ್ಷೇತ್ರದಲ್ಲಿ.